ನಮಸ್ಕಾರ. ನಾಳೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ವಿಶ್ವನಾಯಕರಂತ ನರೇಂದ್ರ ಮೋದಿಜಿಯವರು ಬರ್ತಾ ಇದ್ದಾರೆ. ಅವರ ಇದಕ್ಕೆ ಎಡು ನಮ್ಮ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಎಲ್ಲ ಶಾಸಕರು ಆ ವೇದಿಕೆಗೆ ಆಹ್ವಾನಿತರಾಗಿದ್ದಾರೆ. ಅದಕ್ಕೊಂದು ಮುಳುಬಾಗಿಲಿಂದ ನಮ್ಮ ನಮ್ಮ ತಾಲೂಕಿಂದ ಸುಮಾರು ಐದು ಸಾವಿರ ಜನ ಈಗಲೇ ಅದಕ್ಕೆ ಮೀಟಿಂಗ್ ಮಾಡಿದ್ವಿ, ಪೂರ್ವಭಾವಿ ಸಭೆ ಮಾಡಿದ್ವಿ. ಈಗ ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇಬ್ಬರು ಅಲಯನ್ಸ್ ಆಗಿ ನಾಳೆ ಹೆಚ್ಚು ಒಂದು ಐದು ಸಾವಿರ ಜನ, ಇದಕ್ಕಿಂತ ಹೆಚ್ಚಾಗಿ ನಾವು ಕೆಲ ಒಂದು ಪ್ಲಾನ್ ಮಾಡಿದ್ವಿ, ಬಸ್ಸುಗಳೆಲ್ಲ ಇದು ಮಾಡಿದ್ವಿ. ಮತ್ತು ಇಪ್ಪತ್ತೆರಡನೇ ತಾರೀಕು ಅದೇ ಇದರಲ್ಲಿ ಇಪ್ಪತ್ತೆರಡನೇ ತಾರೀಕು ಅದಕ್ಕೆ ನಮ್ಮ ಯಾರು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ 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 ಜಿ ಅವರು, ಆದಷ್ಟು ನಮ್ಮ ಇವತ್ತು ನಮ್ಮ ಇವ್ರು ಮಾಡ್ತಾರೆ ರಾಷ್ಟ್ರ ಅಧ್ಯಕ್ಷರಾದಂಥ ಅವರು ಇವತ್ತು ಮಾತಾಡಿ ಮಾತಾಡಿ ಇವತ್ತೆಲ್ಲ ಎಂಟು ಗಂಟೆಗೆ ಇದಾಗಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಬಂದರೆ ಸ್ವಾಗತ ಮಾಡಿ ನಮ್ಮ ಇಲ್ಲಿ ಇಪ್ಪತ್ತೈದು ಸಾವಿರ ಐವತ್ತೈ ಒಂದು ಸುಮಾರು ನಾವು ಯಡಿಯೂರಪ್ಪ ಅವ್ರು ಬಂದಾಗೆ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಜನ ಸೇರಿದ್ರು. ಈಗ ನಾವಿಬ್ಬರು ಒಂದಾಗಿದ್ದೀವಿ. ಸುಮಾರು ಒಂದು ಮೂವತ್ತು ಮೂವತ್ತೈದು ಸಾವಿರ ಜನ ಸೇರಿ ಅದ್ಭುತವಾಗಿ ಇದುವರೆಗೂ ಮುಳಬಾಗಿಲು ಯಾರು ಮಾಡಿರ್ಬೋದು ಆ ಥರ ಮಾಡಿ ವಿಜಯ ಮಾಡಿಸಿ ನಾವು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಅದು ಹುಲ್ಲುವರೆ ಸಿಂಬಲ್ಗೆ ಓಟ್ ಹಾಕೋಕ್ಕೆ ಇದು ಮಾಡಿಸಿ ನಾವೆಲ್ಲರೂ ಒಂದೇ ಒಗ್ಗಟ್ಟಲ್ಲಿ ನಾವು ಕೆಲಸ ಮಾಡೋಕ್ಕೆ ಇದು ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ, ನಿನ್ನೆ.